ಹೇರ್ ಫಾಲ್ಗೆ ಯಾವ ರೀತಿ ಟ್ರೀಟ್ಮೆಂಟ್ ಇದೆ ಅನ್ನೋದ್ರ ಬಗ್ಗೆ ತಿಳಿಸ್ಕೊಡಿ.
ಯಾ ಮೇಡಮ್, ಲೈಕ್ ರೈಟ್, ಈಗ ಮೊದಲನೇದಾಗಿ ಹೇರ್ ಫಾಲ್ ಯಾವ ಕಾರಣದಿಂದ ಆಗ್ತಾ ಇದೆ ಅನ್ನಂತ ತಿಳ್ಕೊಳ್ಳೋದು ಬಹಳ ಮುಖ್ಯ ಆಗ್ತದೆ. Okay, so first diagnosis more important. So ಈಗ ಎಲ್ಲರ ಹತ್ರನೂ ಈಗ ನಾನು ಹೇಳಿದೆ different types of hair losses ಇದೆ ಅಂತ ಹೇಳಿದೆ ನಾನು. ಕೆಲವೊಬ್ಬರು deficiency, nutrition deficiency induced hair loss. So nutrition ಕೊರತೆಯಿಂದಾಗಿ excessive hair fall ಆಗ್ತಾ ಇರ್ತದೆ ಕೆಲವೊಬ್ಬರಿಗೆ. ಕೆಲವೊಬ್ಬರಿಗೆ ಹಾರ್ಮೋನ್ ಚೇಂಜಸ್ಸಿಂದ ಆಗ್ತಾ ಇರುತ್ತೆ. ಸೊ ಇನ್ನು ಕೆಲವೊಬ್ಬರಿಗೆ ಡಿಸಾರ್ಡರ್, ಓಕೆ, ಇಂಟರ್ನಲ್ ಡಿಸಾರ್ಡರ್ಸ್, ಕೆಲವೊಬ್ಬರಿಗೆ ಡ್ಯಾಂಡ್ರಫಿಂದ ಆಗ್ತಾ ಇರುತ್ತೆ. ಓಕೆ, ಸೊ ಡಿಸಾರ್ಡರ್ಸ್ಗಳಂತಂತ ಹೇಳಿದಾಗ ಆಟೋಇಮ್ಯೂನ್ ಕಂಡೀಷನ್ಸ್ಗಳಿರುತ್ತೆ. ಕೆಲವೊಂದು ಪ್ಯಾಚ್ ಪ್ಯಾಚ್ ಆಗಿ ರೌಂಡ್ ರೌಂಡ್ ಆಗಿ, ಓಕೆ, ಸೊ ಕಾಯಿನ್ ಶೇಪ್ ಥರ ಬೀಳ್ತಾ ಇರುತ್ತೆ. ಸೊ ಎಲ್ಲರಿಗೂ ಒಂದೇ ಟ್ರೀಟ್ಮೆಂಟ್ ಇರೋದಿಲ್ಲ ಇಲ್ಲಿ. So first diagnosis is important. ಈಗ ಡಯಾಗ್ನೋಸಿಸ್ ಮಾಡಬೇಕು ಅಂತಂತ ಹೇಳಿದಾಗ ಬರೀ ಕೂದಲು ಬೀಳೋದ್ರಿಂದ ನಮಗೆ ಕೈಯಲ್ಲಿ ಬರೀ ಕೂದಲುಗಳು ಮಾತ್ರ ಕಾಣಿಸ್ಕೊಳ್ಳುತ್ತೆ, ಅದು ಯಾಕೆ ಬೀಳ್ತಾ ಇದೆ ಅಂತ ತಿಳ್ಕೊಳ್ಳೋದನ್ನು ಭಾಳ ಅತಿ ಮುಖ್ಯ ಆಗುತ್ತೆ. ಸೊ ಹಾಗಾಗಿ ಅದಕ್ಕೆ ಆದಂಥದ್ದು ಒಂದು ಎಕ್ಸಾಮಿನೇಷನ್ಸ್ ಇರುತ್ತೆ. ಸೊ ಇಲ್ಲಿ ಕಂಪ್ಯೂಟರೈಸ್ಡ್ ಎಕ್ಸಾಮಿನೇಷನ್ ಅಂತ ಹೇಳ್ತೀವಿ. ಒಂದೊಂದು ಡಿಸಾರ್ಡರ್ಗೆ ಒಂದೊಂದು ರೀತಿಯಾದಂಥ ಕೂದಲುಗಳು ಚೇಂಜಸ್ ಇರುತ್ತೆ, ಹೇರ್ ಚೇಂಜಸ್ಗಳಿರುತ್ತೆ ಅಂತ ಹೇಳ್ಬೋದು. ಈಗ ಡೆಫಿಷಿಯನ್ಸಿ ಇದ್ದಾಗ ಹೇರ್ ಶಾಫ್ಟ್ ಚೇಂಜಸ್ ಡಿಫ್ರೆಂಟ್ ಆಗಿರುತ್ತೆ. ಹಾರ್ಮೋನ್ ಪ್ರಾಬ್ಲಮ್ ಇಂದ ಆದಾಗ ಹೇರ್ ಶಾಫ್ಟ್ ಚೇಂಜಸ್ ಡಿಫ್ರೆಂಟ್ ಆಗಿರುತ್ತೆ, ರೈಟ್? ಸೊ ಅದು ಡಿಸಾರ್ಡರ್ಸ್ಗಳಿಂದ ಈಗ ರೌಂಡ್ ರೌಂಡ್ ಪ್ಯಾಚಸ್ ಆಗಿ ಹೋಗ್ತಾ ಇರುತ್ತೆ ನೋಡಿ, ಅದು ಆವಾಗ ನಿಮ್ಮ ಹೇರ್ ಶಾಫ್ಟ್ ಚೇಂಜಸ್ ಡಿಫ್ರೆಂಟ್ ಆಗಿರುತ್ತೆ. ಸೊ ಹಾಗಾಗಿ ಇದು ಬರೀ ಕಣ್ಣಿಂದ ನೋಡಿದ್ರೆ ಗೊತ್ತಾಗೋದಿಲ್ಲ. ಇದಕ್ಕೆ ಅದಕ್ಕೆ ಆದಂಥದ್ದು ಒಂದು ಕಂಪ್ಯೂಟರೈಸ್ ಎಕ್ಸಾಮಿನೇಷನ್ ಅಂತ ಕಂಡಕ್ಟ್ ಮಾಡ್ತಾರೆ. ಆ ಕಂಪ್ಯೂಟರೈಸ್ಡ್ ಎಕ್ಸಾಮಿನೇಷನ್ಸ್ ಥ್ರೂ ಗೊತ್ತಾಗುತ್ತೆ ಏನು ಕಾರಣದಿಂದ ಇವರಿಗೆ ಆಗ್ತಾ ಇದೆ, ಏನು ಬಟ್ ಯಾವ ರೀತಿಯಾದಂಥ ಪರ್ಟಿಕ್ಯುಲರ್ ಟ್ರೀಟ್ಮೆಂಟ್ ಇವರಿಗೆ ಆಗುತ್ತೆ ಅಂತ ಹೇಳ್ಬಿಟ್ಟು ಅದ್ರ ಪ್ರಕಾರ ಟ್ರೀಟ್ಮೆಂಟ್ ಆದಾಗ definitely they'll be better result ಇರುತ್ತೆ ಅಂತ ಹೇಳ್ಬೋದು.
ಓಕೆ ಡಾಕ್ಟರ್, ಒಬ್ರು ಕಾಲರ್ ಕೂಡ ರೆಡಿ ಇದ್ದಾರೆ, ನೋಡೋಣ. ನಂದಿನಿ ಲೇಔಟ್ ಇಂದ ಕರೆ ಮಾಡಿದ್ದಾರೆ ನಾಗರತ್ನ. ನಮಸ್ತೆ ಅಮ್ಮ,
ನಮಸ್ತೆ ಮೇಡಮ್.
ನಮ್ ಜೊತೆ ಡಾಕ್ಟರ್ ಇದ್ದಾರೆ, ಮಾತನಾಡಿ, ಪ್ರಶ್ನೆ ಏನಿದೆ ಕೇಳಿ.
ನಮಸ್ತೆ ಮೇಡಮ್.
ನಮಸ್ತೆ ಸರ್.
ಮೇಡಮ್ ಹೇಳಿ,
ನಮ್ದು ಕೂದಲು ಯಾಕೋ ಉದುರುತ್ತಲ್ಲ ಸರ್ ನಮ್ದು.
ಯಾವಾಗಿಂದ ಮೇಡಮ್ ಇದು?
ಇವಾಗ 1 ಮಂತಿಂದ.
1 ಮಂತ್ ಇಂದ ಆಗ್ತಾ ಇದೆ. ಓಕೆ, ಅದಕ್ಕಿಂತ ಮುಂಚೆ ಚೆನ್ನಾಗಿತ್ತಾ ಮೇಡಮ್?
ಹಾಂ ಹೌದು ಸರ್, ಉದ್ದ ಒಳ್ಳೆ ಚೆನ್ನಾಗಿತ್ತು ಕೂದಲು.
ಓಕೆ, ಹ್ಞೂ ಹ್ಞೂ ಮತ್ತೆ ಈಗ
ಇವಾಗ ಹೀಟಲ್ಲಿ ಸ್ನಾನ ಮಾಡ್ತೀವಿ ಅದ್ರಿಂದನಾ, ಇಲ್ಲ ಕಲರ್ಸ್ ಹಚ್ಚುತ್ತೀವಲ್ಲ ಅದರಿಂದ ಪ್ರಾಬ್ಲಮ್ಮಾ, ಇಲ್ಲ ಟೆನ್ಷನ್ ಇಂದನಾ?
ಓಕೆ ಆಗುವಂಥ ಸಾಧ್ಯತೆ ಇದೆಯಮ್ಮ. ಓಕೆ, ಸೊ ಕಲರ್ ಹಚ್ಚೋದ್ರಿಂದನೂ ಆಗುತ್ತೆ. ನಿಮ್ಗೆ ಏಜ್ ಎಷ್ಟು ಮಾ ಇವಾಗ?
ಒಂದು 42 ಸರ್.
42 ಇಯರ್ಸ್. ಮತ್ತೆ ಬೇರೆ ಏನಾದರೂ ಹೆಲ್ತ್ ಪ್ರಾಬ್ಲಮ್ ಏನಾದರೂ ಆಯ್ತಾ ಒಂದೂವರೆ ತಿಂಗಳ ಹಿಂದ್ಗಡೆ ಅದಾದ ನಂತರ ಇದು ಶುರು ಆಯಿತು ಅನ್ನೋದಕ್ಕೆ?
ಏನಿಲ್ಲ ಸರ್, ಏನಿಲ್ಲ.
ಓಕೆ ಮಾ, ಫೈನ್. ಸೊ ಈಗ ತಲೆ ಭಾಗದ ಎಲ್ಲ ಕಡೆಗೂ ಬೀಳ್ತಾ ಇದೆಯಮ್ಮ, ಒಂದೇ ಭಾಗದಲ್ಲಿನೇ ಜಾಸ್ತಿ ಬೀಳ್ತಾ ಇದೆ ಅಂತ ಅನ್ಸುತ್ತಾ?
ಇಲ್ಲ ಸರ್, ಎಲ್ಲಾ ಕಡೆ ಮಾಮೂಲಿ ತಲೆ ಬಾಚುತ್ತೀವಲ್ವಾ, ಅವಾಗೆಲ್ಲ ಇದಾಗುತ್ತೆ.
ಹ್ಮ್ ಹ್ಮ್ ಓಕೆ, ಅದು ಬೀಳ್ತಾ ಇದ್ದು ಮತ್ತೆ ಬರ್ತಾ ಇದೆ ಅಂತ ಅನ್ಸುತ್ತಮ್ಮ? ಜಡೆ ಏನಾದ್ರು ಸಣ್ಣ ಆಗ್ತಾ ಇದೆ ಅಂತ ಅನ್ಸುತ್ತಾ?
ಇಲ್ಲ ಇಲ್ಲ ಅಂದ್ರೆ ಇದ್ದಂಗೆ ಇರ್ತದೆ, ತುಂಡಾಗ್ತೈತೆ ಅಷ್ಟೇನೆ.
ಓಕೆ ಓಕೆ ಮ್ಯಾಮ್, ಸರಿಮ್ಮ. ನಿಮ್ಮದು ಡೆನ್ಸಿಟಿ ಹಾಗೇ ಇದೆ, ಜಡೆ ಏನು ಸಣ್ಣ ಆಗ್ತಾ ಇಲ್ಲ ಅಂತಂದ್ರೆ ನಾರ್ಮಲ್ ಹೇರ್ ಫಾಲ್ ಇರುತ್ತೆ. ನಾರ್ಮಲ್ ಹೇರ್ ಫಾಲಿಗೆ ಏನು ಪ್ರಾಬ್ಲಮ್ ಇಲ್ಲ. ಸೊ ಅಬ್ನಾರ್ಮಲ್ ಅಂತಂತ ಹೇಳಿದಾಗ ಬೀಳ್ತಾ ಇದ್ದು ಬರ್ತಾ ಇರೋದಿಲ್ಲ, ಜಡೆನ ಸಣ್ಣ ಆಗ್ತಾ ಇರುತ್ತೆ. ಸೊ ಇದು ಏನಕ್ಕೆ ಆಗ್ತಾ ಇದೆ ಅಂತ ಹೇಳ್ಬಿಟ್ಟು ಒಂದು ಡೈರೆಕ್ಟಾಗಿ ಒಂದ್ಸರಿ ಬಂದು ಭೇಟಿ ಮಾಡಿದ್ರೆ ಅದಕ್ಕೆ ಆದಂಥದ್ದು ಒಂದು ಎಕ್ಸಾಮಿನೇಷನ್ ಇರುತ್ತೆ. ಆ ಎಕ್ಸಾಮಿನೇಷನ್ ಮಾಡಿ ನೋಡಿದ್ರೆ ಏನು ಕಾರಣದಿಂದ ಬೀಳ್ತಾ ಇದೆ ಅನ್ನೋದು ಗೊತ್ತಾಗುತ್ತೆ. ಸೊ ಅದ್ರ ಪ್ರಕಾರ ನಿಮ್ಮ ಟ್ರೀಟ್ಮೆಂಟು ಇರುತ್ತೆ. ಆ ಟ್ರೀಟ್ಮೆಂಟ್ ತೊಗೊಂಡ್ರೆ ಡೆಫಿನೆಟ್ಲಿ ಸರಿ ಆಗುತ್ತೆ ಅಂತಲೇ ಹೇಳ್ಬೋದು.
ಓಕೆ, ಕರೆ ಮಾಡಿದ್ದಕ್ಕೆ ಧನ್ಯವಾದ.